ಜಗದ ಬಾಳಿನ ತಮವನ್ನು ತೊಳೆಯುವ ಕರ್ಮ ತುಳಿಹ ಮಹನೀಯರಿಗೆ ಆರತಿ ಬೆಳಗೋಣ ಸಂಭ್ರಮದ. ಜಗದ ಬಾಳಿನ ತಮವನ್ನು ತೊಳೆಯುವ ಕರ್ಮ ತುಳಿಹ ಮಹನೀಯರಿಗೆ ಆರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ. ಜಗದ ಬಾಳಿನ ತಮವನ್ನು ತೊಳೆಯುವ ಕರ್ಮ ತುಳಿಹ ಮಹನೀಯರಿಗೆ ಆರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ. ಜಗದ ಬಾಳಿನ ತಮವನ್ನು ತೊಳೆಯುವ ಕರ್ಮ ತುಳಿಹ ಮಹನೀಯ.
ಇವತ್ತಿನ ದಿನ ಬಹುಶಃ ನಾವು ಮನುಷ್ಯ ಸಂಬಂಧಗಳ ಬಗ್ಗೆ ಮಾತಾಡ್ತೇವೆ, ಆದರೆ ಇದು ಬಹಳ ಅಪೂರ್ವ ಸಂದರ್ಭ. ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರು ಒಂದು ರೀತಿಯಲ್ಲಿ ನೀವು ಅವರನ್ನ ಧಾರ್ಮಿಕ ಕ್ಷೇತ್ರ ಅಂತ ಕರೀರಿ, ಶೈಕ್ಷಣಿಕ ಕ್ಷೇತ್ರ ಅಂತ ಕರೀರಿ, ಅಥವಾ ಸ್ವಲ್ಪ ಕಾಲ ರಾಜಕೀಯ ಕ್ಷೇತ್ರ ಅಂತ ಕರೀರಿ, ಎಲ್ಲವುಗಳಲ್ಲಿಯೂ ಅವರದ್ದು ಒಂದು ವಿಭಿನ್ನವಾದಂತಹ ನಡೆ.
ಸಾಮಾಜಿಕ ವ್ಯಕ್ತಿ, ಸಮಾಜದ ಉನ್ನತಿಗಾಗಿ ಇರುವ ಎಲ್ಲ ಕ್ಷೇತ್ರದಲ್ಲಿ ಅವರು ಭಾಗಿ. ಮುಖ್ಯವಾಗಿ ಒಂದು ಒಕ್ಕಲು ಮಸೂದೆ ಬರುವಾಗ ಅದರಲ್ಲೂ ನಮ್ಮ ಬಂಟರಿಗೆ ತನ್ನವರನ್ನು ಜಾತಿಯವರನ್ನು ಒಡೆದು ಜಮೀನ್ದಾರರ ವಿರುದ್ಧವಾಗಿ ನಿಂತ, ಶ್ರೀಸಾಮಾನ್ಯನ ಪರವಾಗಿ, ಗೇಣಿದಾರರ ಪರವಾಗಿ ನಿಂತು ಡಿಕ್ಲರೇಷನ್ ಕೊಟ್ಟು ಉಳುವವನೇ ಹೊಳೆದೊಡೆಯ ಆಗಬೇಕು ಎಂಬ ಒಂದು ವಾಕ್ಯಕ್ಕೆ ತನ್ನನ್ನು ತನ್ನ ತೊಡಗಿಸಿಕೊಂಡು ಅಪಾರವಾದಂತಹ ಶ್ರೀಸಾಮಾನ್ಯರೊಟ್ಟಿಗೆ ಕೆಲಸ ಮಾಡಿದ ಅಂತ ಇವರು. ನನ್ನ ತಂದೆಯೂ ಕೂಡ ಇದೇ ಸ್ಥಾನಮಾನದಲ್ಲಿ ಹೋದವರು. ಇವತ್ತು ಇವರು ಕೂಡ ಇದನ್ನು ಹೀಗೆ ಮುಂದುವರೆದು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ.
ಈ ದೇಶದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಸಂಪತ್ತು ಉಳಿಯುವಂತೆ ಮಾಡುವಲ್ಲಿ ತಮ್ಮೆಲ್ಲರ ಹೊಣೆಗಾರಿಕೆ. ಆ ಭಾಗದಲ್ಲಿ ನನ್ನ ಕಿಂಚಿತ್ ಸೇವೆಯನ್ನು ನಾನು ಈ ಸಮಾಜಕ್ಕೆ ಅರ್ಪಿಸಿದ್ದೇನೆ.
ಜಗದ ಬಾಳಿನ ತಮವನ್ನು ತೊಳೆಯುವ ಕರ್ಮ ತುಳಿಹ ಮಹನೀಯರಿಗೆ ಆರತಿ ಬೆಳಗೋಣ, ಸಂಭ್ರಮದಾರತಿ ಬೆಳಗೋಣ.
ದರ್ಶನ ಮಾಡುವಾಗ ಅಣ್ಣಪ್ಪ ಸ್ವಾಮಿಯಲ್ಲಿ ಬರುವಾಗ ಅಲ್ಲಿ ಅಣ್ಣಪ್ಪ ಅಂತ ಇಂಗ್ಲೀಷ್ನಲ್ಲಿ ಬರೆದಿದ್ದೇವೆ ನಾವು. ಅದನ್ನು ರಿವರ್ಸ್ ಮಾಡಿ A A P P A N N A Annappa, Appanna ಹೆಗ್ಡೆಯವರನ್ನು reverse ಮಾಡಿ ಅಣ್ಣಪ್ಪ ಆಗುತ್ತೆ. ಅಪ್ಪಣ್ಣ ಹೆಗ್ಡೆಯವರು ಯಾವತ್ತೂ ಕೂಡ ನಿಂದನೆಯನ್ನು ಮತ್ತು ಪ್ರಶಂಸೆಯನ್ನು ಸಮಾನವಾಗಿ ಸ್ವೀಕರಿಸಿದರು. ಪ್ರಶಂಸೆಯಿಂದ ಉಬ್ಬಿ ಹೋಗುತ್ತದ್ದು ನಾನು ಕಾಣಲಿಲ್ಲ, ನಿಂದನೆಯಿಂದ ಅವರು ಕುಗ್ಗಿದ್ದನ್ನು ನಾನು ಕಾಣಲಿಲ್ಲ. ಹೀಗೆ ಎರಡೂ ಸಮತೋಲನವಾಗಿ ಹೋಗಿದ್ದರಿಂದ ಅವರ ಆಯುಷ್ಯು ಇವತ್ತು ಬಹಳ
ವೇದಿಕೆಗಳಲ್ಲಿ ತನ್ನದೇ ಅವಕಾಶಗಳನ್ನು ಕಲ್ಪಿಸಲಾಗಿದೆ. ಅಪ್ಪಣ್ಣ ಹೆಗ್ಡೆಯವರ ಜೀವನ ಎಂದರೆ ಅದೊಂದು ತಪಸ್ಸು.